ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀ ಅಭಿರಾಮ್. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಇನ್ನು ಎರಡು ಮೂರು ದಿನಗಳಿದೆ ಕಡ್ಡಾಯ ಕನ್ನಡ ಪತ್ರಿಕೆಗೆ. ಆದರೂ ಕೂಡ ನಾನು ಏನು ಓದಿಲ್ಲ ಅಂತ ಕೆಲವರಿಗೆ ಆತಂಕ ಇದೆ. ಆತಂಕ ಪಡೋದು ಬೇಡ, ಯಾಕೆಂದರೆ ಇದು ಕಡ್ಡಾಯ ಕನ್ನಡ ಪತ್ರಿಕೆ ಆಗಿರೋದ್ರಿಂದ ಒಂದನೇ ಅಂಶ ತುಂಬ ಸರಳವಾಗಿರುತ್ತೆ. ಎರಡನೇ ಅಂಶ, ಇದರಲ್ಲಿ ನಮಗೆ ಪಾಸಿಂಗ್ ಮಾರ್ಕ್ಸ್ ಸಿಕ್ಕಿದ್ರೆ ಸಾಕು, ಅಂದರೆ ಐವತ್ತರಿಂದ ಅರವತ್ತು ಅಂಕಗಳು ಸಿಕ್ಕಿದ್ರೆ ಸಾಕು. ಹಾಗಾಗಿ ಸರಳವಾಗಿ ಹೇಗೆ ಪರೀಕ್ಷೆಯನ್ನು ಬರೆಯೋದು ಅಂದರೆ ಎರಡೇ ಮೂರೇ ದಿನದ ಓದ್ಕೊಂಡು ಹೇಗೆ ಅಷ್ಟು ಅಂಕಗಳನ್ನ ತಗೊಂಡು ನಾವು ಈ ಕಡ್ಡಾಯ ಕನ್ನಡ ಪತ್ರಿಕೆಯಲ್ಲಿ ಪಾಸ್ ಆಗಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಬರೋಣ. ಈ ವಿಡಿಯೋ ಆದ ನಂತರ ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಅನ್ನುವಂಥ ವಿಡಿಯೋಗಳು ಬರುತ್ತೆ, ಅದನ್ನು ಕೂಡ ನೀವು ವೀಕ್ಷಿಸಬೇಕು. ಅದಷ್ಟನ್ನು ವೀಕ್ಷಿಸಿದ್ರೆ ನಿಮಗೆ ಒಂದು ಕಡ್ಡಾಯ ಕನ್ನಡ ಪತ್ರಿಕೆಯಲ್ಲಿ ಪಾಸ್ ಆಗೋದಕ್ಕೆ ಎಷ್ಟು ಅಂಕಗಳು ಬೇಕೋ ಅದಕ್ಕೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಮೊದಲನೇದಾಗಿ ಇಲ್ಲಿ ನಾವು ಕಡ್ಡಾಯ ಕನ್ನಡ ಪತ್ರಿಕೆ ಅಂದ ತಕ್ಷಣ ಪ್ರೌಢಶಾಲಾ ಹಂತದ ಒಂದು ಪತ್ರಿಕೆ ಆಗಿರುತ್ತೆ, ಒಂದನೇ ಅಂಶ. ಎರಡನೇದು ತುಂಬ ಸರಳವಾಗಿರುತ್ತೆ, ಯಾಕೆಂದರೆ ಇದು ಎಲ್ಲರೂ ಕೂಡ ಉತ್ತೀರ್ಣ ಆಗಬೇಕು ಅಂತಲೇ ಮಾಡುವಂತಹ ಪರೀಕ್ಷೆ ಆಗಿರೋದ್ರಿಂದ ಸರಳವಾಗಿರುತ್ತೆ. ಎಲ್ಲ ಒಂದು ಹತ್ತು ಶೇಕಡ ಹತ್ತು ಪರ್ಸೆಂಟ್ ಅಷ್ಟು ಸ್ವಲ್ಪ ಕಷ್ಟ ಇರುತ್ತೆ, ಬಿಟ್ಟರೆ ಎಂಬತ್ತು ತೊಂಬತ್ತು ಪ್ರಶ್ನೆಗಳು ಕೂಡ ಸರಳವಾಗಿರುತ್ತೆ. ಅದರಲ್ಲಿ ನಮ್ಗೆ ಬರಬೇಕಾಗಿರೋದು ಈಗಾಗಲೇ ಹೇಳಿದೆ, ಐವತ್ತರಿಂದ ಅರವತ್ತು ಅಂಕಗಳು ಬಂದರೆ ಸಾಕಾಗುತ್ತೆ. ಇನ್ನು ಕೆಲವೇ ದಿನ ಇರೋದ್ರಿಂದ ನಾವು ಎಲ್ಲ ಏರಿಯಾ ಕೂಡ ಫೋಕಸ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕೆಲವೊಂದು ಏರಿಯಾನ ಪೂರ್ಣವಾಗಿ ತಿಳ್ಕೊತ ತಿಳ್ಕೊತ ಒಂದಷ್ಟು ಅಂಶಗಳನ್ನು ಕಲಿತಾ ಬಂದರೆ ಅದು ನಿಮಗೆ ಪರೀಕ್ಷೆಗೆ ಅನುಕೂಲ ಆಗುತ್ತೆ. ಅದು ಬಿಟ್ಟು ಯಾವುದೋ ಒಂದಷ್ಟು ಪ್ರಶ್ನೆ, ಸಾಹಿತ್ಯದ ಒಂದಷ್ಟು ಪ್ರಶ್ನೆಗಳನ್ನ ಓದೋದ್ರಿಂದ ಅಥವಾ ವ್ಯಾಕರಣಾಂಶದ ಒಂದಷ್ಟೇ ಅಷ್ಟು ಪ್ರಶ್ನೆಗಳನ್ನು ಓದೋದ್ರಿಂದ ಪರೀಕ್ಷೆಗೆ ಅನುಕೂಲ ಆಗೋದಿಲ್ಲ. ಒಂದು ಟಾಪಿಕನ್ನು ತಗೊಂಡ್ರಿ ಅಂದರೆ ವರ್ಣಮಾಲೆ, ಅದರಲ್ಲಿ ಎಲ್ಲ ಪ್ರಶ್ನೆಗಳನ್ನು ಓದ್ತಾ ಬರಬೇಕು, ಯಾವುದೆಲ್ಲ ಸಾಧ್ಯತೆ ಇದೆ ಆ ಥರ. ಒಂದು ಸಮಾಸ ಅಂತ ತಗೊಂಡ್ರೆ ಅಥವಾ ಲೇಖನ ಚಿಹ್ನೆ ಅಂತ ತಗೊಂಡ್ರೆ ಅದರಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನು ಓದ್ತಾ ಬರುವಂಥದ್ದು. ಈ ರೀತಿಯಾಗಿ ಒಂದಷ್ಟು ಹತ್ತು ಟಾಪಿಕನ್ನು ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಪೂರ್ಣವಾಗಿ ಓದ್ತಾ ಬನ್ನಿ. ಜೊತೆಗೆ ಪುನರಾವರ್ತನೆ ಕೂಡ ಮಾಡ್ತಾ ಬನ್ನಿ, ಯಾಕೆಂದರೆ ಒಂದ್ಸಲ ಓದಿದ್ದು ಪರೀಕ್ಷೆನಲ್ಲಿ ನೆನಪಾಗೋದಿಲ್ಲ. ಹಾಗಾಗಿ ಇದಿಷ್ಟೂ ಸೂಚನೆಗಳನ್ನು ನಿಮ್ಗೆ ಕೊಡಬೇಕಾಗಿತ್ತು. ಈಗ ಏನೆಲ್ಲ ಅಂಶಗಳು ಬರುತ್ತೆ ನೋಡ್ತಾ ನೋಡ್ತಾ ಹೋಗೋಣ. ನೋಡಿ, ವ್ಯಾಕರಣಾಂಶಗಳು ಅಂತ ಬಂದಾಗ ನಮಗೆ ವರ್ಣಮಾಲೆ, ನಾಮಪದ, ಕ್ರಿಯಾಪದ, ವಿಭಕ್ತಿ ಪ್ರತ್ಯಯ, ತತ್ಸಮ ತದ್ಭವಗಳು, ಸಮಾಸ ಪದ, ದ್ವಿರುಕ್ತಿ ಜೋಡಿಪದ ಮತ್ತು ನುಡಿಗಟ್ಟು, ಅವ್ಯಯ, ಲೇಖನ ಚಿಹ್ನೆ, ಕಾಲ, ಲಿಂಗ ಮತ್ತು ವಾಕ್ಯ, ಸಂಧಿ, ತದ್ಧಿತಾಂತ ಕೃದಂತ, ಅಲಂಕಾರ, ಛಂದಸ್ಸು, ವಿಶೇಷಣ, ಕರ್ತರಿ ಕರ್ಮಣಿ, ಹೀಗೆ ಹಲವಾರು ವ್ಯಾಕರಣಾಂಶಗಳು ನಮಗೆ ಪ್ರಶ್ನೆಗಳಾಗಿ ಬರುತ್ತೆ. ಆದರೆ ಇದಿಷ್ಟೆಲ್ಲವನ್ನು ಓದೋದಕ್ಕೆ ಕಾಲಾವಕಾಶ ಇಲ್ಲ. ಸಾಮಾನ್ಯ ಕನ್ನಡ ಅಂತ ಬಂದಾಗ ಖಂಡಿತ ಇಷ್ಟೆಲ್ಲವನ್ನು ಆಳವಾಗಿ ನಾವು ಓದ್ತಾ ಬರಬೇಕಾಗುತ್ತೆ. ಅಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ ಕಟ್ ಆಫಿಗೆ ತಗೊಳ್ತಾರೆ ಸಾಮಾನ್ಯ ಕನ್ನಡದಲ್ಲಿ. ಆದರೆ ಕಡ್ಡಾಯ ಕನ್ನಡದಲ್ಲಿ ಪಾಸಿಂಗ್ ಮಾರ್ಕ್ಸ್ ಮಾತ್ರ ಸಾಕಾಗಿರೋದ್ರಿಂದ ನಾವಿಲ್ಲಿ ಎಷ್ಟನ್ನು ಬೇಕೋ ಅಷ್ಟನ್ನು ಫೋಕಸ್ ಮಾಡ್ತಾ ಹೋಗೋಣ.
ಸಮಯ ಕಡಿಮೆ ಇರೋದ್ರಿಂದ ಸಾಮಾನ್ಯ ಕನ್ನಡಕ್ಕೆ ನಿಧಾನವಾಗಿ ಓದ್ತಾ ಬರೋಣ. ಹಾಗಾಗಿ ಇದರಲ್ಲಿ ಒಂದಷ್ಟು ಸರಳವಾದ ಅಂಶಗಳನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡಿ, ವರ್ಣಮಾಲೆ, ನಾಮಪದ, ಕ್ರಿಯಾಪದ, ವಿಭಕ್ತಿ ಪ್ರತ್ಯಯ, ತತ್ಸಮ ತದ್ಭವದವರೆಗೂ ಕೂಡ ಸರಳವಾಗಿ ಹೇಗೆ ಉತ್ತರಿಸಬೇಕು ಅಂತ ನೋಡ್ತಾ ಬರೋಣ ಭಾಗ ಒಂದರಲ್ಲಿ. ಭಾಗ ಎರಡರಲ್ಲಿ ಮುಂದುವರಿಯುತ್ತೆ ವ್ಯಾಕರಣಾಂಶ. ಕನ್ನಡ ವರ್ಣಮಾಲೆ, ಇದ್ರ ಮೇಲೆ ಖಂಡಿತ ಒಂದು ಅಥವಾ ಎರಡು ಪ್ರಶ್ನೆ ಬಂದಿರುತ್ತೆ. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ಅಕ್ಷರಗಳ ಸಂಖ್ಯೆ ಅಂತ ಕೇಳಬಹುದು. ನೋಡಿ, ಇಲ್ಲಿದೆ ನಲವತ್ತೊಂಬತ್ತು ನಲವತ್ತೊಂಬತ್ತು ಅಕ್ಷರಗಳು. ಆ ನಂತರ ಸ್ವರಗಳ ಸಂಖ್ಯೆ ಕೇಳ್ಬೋದು, ವ್ಯಂಜನಗಳ ಸಂಖ್ಯೆ ಎಷ್ಟು ಅನ್ಬೋದು, ಯೋಗವಾಹಗಳು ಯಾವ್ಯಾವುದು ಅನ್ಬೋದು. ನಂತರ ಹ್ರಸ್ವ ಸ್ವರ ಎಷ್ಟು, ದೀರ್ಘ ಸ್ವರ ಎಷ್ಟು, ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ವರ್ಗೀಯ ವ್ಯಂಜನಗಳೆಷ್ಟು, ಅವರ್ಗೀಯ ವ್ಯಂಜನಗಳೆಷ್ಟು, ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾ ಬರ್ತಾರೆ. ನೋಡಿ, ಇಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ನೋಡ್ಬೋದು. ಪ್ರಸ್ತುತ ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ ನಲವತ್ತೊಂಬತ್ತು, ಸ್ವರಗಳ ಸಂಖ್ಯೆ ಹದಿಮೂರು, ವ್ಯಂಜನಗಳ ಸಂಖ್ಯೆ ಒಟ್ಟು ಮೂವತ್ತ್ನಾಲ್ಕು. ಅದನ್ನು ಎರಡು ಭಾಗಗಳನ್ನಾಗಿ ಮಾಡಲಾ ಮಾಡಲಾಗುತ್ತೆ. ಆ ನಂತರ ನೋಡೋಣ, ಹ್ರಸ್ವ ಸ್ವರಗಳ ಸಂಖ್ಯೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಡ್ಯಾಶ್ ಅಂತೇವೆ ಅಂತ ಕೇಳಲಾಗುತ್ತೆ. ಅದು ಆರು ಅಕ್ಷರಗಳು ಹ್ರಸ್ವ ಸ್ವರ ಅಂತ ಕರಿತೀವಿ. ಅದನ್ನೇ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಟ್ಟರೆ ಅದು ದೀರ್ಘ ಸ್ವರ, ಅವುಗಳ ಸಂಖ್ಯೆ ಏಳು. ಇನ್ನು ಅದನ್ನೇ ಮೂರು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡಿದ್ರೆ ಅದನ್ನು ಪ್ಲುತ ಸ್ವರ ಅಂತೀವಿ. ಅದನ್ನು ಎಸ್ ಸಂಕೇತದಿಂದ ಗುರುತಿಸ್ತೇವೆ. ಒಟ್ಟಾರೆ ಒಟ್ಟು ಅಕ್ಷರಗಳು ನಲವತ್ತೊಂಬತ್ತು. ಅದನ್ನು ಮೂರು ಭಾಗ ಮಾಡ್ತೀವಿ. ಸ್ವರ ಹದಿಮೂರು, ವ್ಯಂಜನ ಮೂವತ್ತ್ನಾಲ್ಕು, ಅದೇ ರೀತಿ ಯೋಗವಾಹ ಎರಡು, ಅನುಸ್ವಾರ ಮತ್ತು ವಿಸರ್ಗ. ಅವುಗಳಲ್ಲಿ ಮತ್ತೆ ವಿಭಾಗಗಳನ್ನು ಮಾಡ್ತೇವೆ. ನೋಡಿ, ವರ್ಗೀಯ ಅಂದರೆ ವರ್ಗ ಮಾಡಿರುವಂತಹ ವ್ಯಂಜನಗಳು, ಅವುಗಳ ಸಂಖ್ಯೆ ಇಪ್ಪತ್ತೈದು, ಅವರ್ಗೀಯ ಒಂಬತ್ತು, ಯೋಗವಾಹಗಳು ಅನುಸ್ವಾರ ಮತ್ತು ವಿಸರ್ಗ, ಅನುಸ್ವಾರ ಮತ್ತು ವಿಸರ್ಗ ಅಂತ ಕರಿತೀವಿ. ಈಗಾಗಲೇ ಅಲ್ಪಪ್ರಾಣಗಳ ಅಲ್ಪಪ್ರಾಣಾಕ್ಷರಗಳ ಸಂಖ್ಯೆ ಹತ್ತು, ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವಂತಹ ವ್ಯಂಜನಗಳು ಅಂತೀವಿ. ಮಹಾಪ್ರಾಣ ಅಂದರೆ ಅದೇ ಅಲ್ಪಪ್ರಾಣಾಕ್ಷರಗಳನ್ನು ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವು ಹತ್ತು ಅಕ್ಷರಗಳು. ನಂತರ ಅನುನಾಸಿಕ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಐದು. ಇನ್ನು ಗುಣಿತಾಕ್ಷರ ಅಂದರೆ ಏನು ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ವ್ಯಂಜನಾಕ್ಷರಕ್ಕೆ ಸ್ವರ ಸೇರಿದಾಗ ಬರುವಂಥದ್ದೇ ಗುಣಿತಾಕ್ಷರ. ಅಂದರೆ ನೋಡಿ, ಇಲ್ಲಿ ಯಾವುದೋ ಒಂದು ಅಕ್ಷರ, ಅದನ್ನು ಕ ಇಂದ ಶುರು ಮಾಡೋದ್ರಿಂದ ನಾವು ಅದನ್ನು ಕ ಗುಣಿತ ಅಂತೀವಿ. ಮಾ ಮಾಡಿದ್ರೆ ಮಾ ಗುಣಿತ ಆಗುತ್ತೆ, ಪ ಮಾಡಿದ್ರೆ ಪ ಗುಣಿತ ಆಗುತ್ತೆ. ಅದೇ ರೀತಿಯಾಗಿ ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿಸಿದಾಗ ಯಾವ ಒಂದು ಪೂರ್ಣಾಕ್ಷರ ಬರುತ್ತೆ ಅದನ್ನು ನಾವು ಗುಣಿತಾಕ್ಷರ ಅಂತೀವಿ, ಗುಣಿಸ್ತೀವಿ. ಇಲ್ಲಿ ಪ್ಲಸ್ ಅಂತ ಇದ್ರೂ ಕೂಡ ಅದನ್ನು ಗುಣಿಸೋದು ಅಂತೀವಿ, ಆಯಿತಾ? ಈ ವ್ಯಂಜನಕ್ಕೆ ಸ್ವರವನ್ನು ಗುಣಿಸೋದೆ, ಗುಣಿಸಿದಾಗ ಬರೋದೇ ಗುಣಿತಾಕ್ಷರ. ಹಾಗಾದರೆ ಸಂಯುಕ್ತಾಕ್ಷರ ಅಂದ್ರೇನು? ಅದಕ್ಕೆ ಮತ್ತೊಂದು ಅಕ್ಷರವನ್ನು ಇನ್ನೊಂದು ವ್ಯಂಜನವನ್ನು ಸೇರಿಸ್ತೀವಿ. ಅಂದರೆ ಎರಡು ಮೂರು ವ್ಯಂಜನಗಳಿಗೆ ಸ್ವರ ಸೇರಿದಾಗ ಸಂಯುಕ್ತಾಕ್ಷರ, ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿದಾಗ ಗುಣಿತಾಕ್ಷರ. ಅದನ್ನು ನಾವು ಸಂಯುಕ್ತಾಕ್ಷರ ಅಂತೀವಿ, ಒತ್ತಕ್ಷರ ಅಂತೀವಿ, ದ್ವಿತ್ವಾಕ್ಷರ ಅಂತ ಕೂಡ ಕರಿತೀವಿ. ನೋಡಿ, ಇಲ್ಲಿ ಎರಡು ವ್ಯಂಜನ ಸೇರಿದೆ, ಎರಡು ಮೂರು ವ್ಯಂಜನ ಸೇರಿದೆ, ಕೊನೆಗೆ ಸ್ವರ ಸೇರಿದೆ, ಈ ಒಂದು ಅಕ್ಷರವನ್ನು ನಾವು ಪಡ್ಕೊಂಡಿದ್ದೇವೆ, ಆಯಿತಾ? ಇವುಗಳನ್ನು ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇದರಲ್ಲಿ ಎರಡು ವಿಧ. ಒಂದೇ ಜಾತಿಯ ವ್ಯಂಜನ ಸೇರಿಕೊಂಡ್ರೆ ಸಜಾತಿಯ ಸಂಯುಕ್ತಾಕ್ಷರ, ಬೇರೆ ಬೇರೆ ವ್ಯಂ ಜಾತಿಯ ವ್ಯಂಜನಗಳು ಸೇರಿಕೊಂಡ್ರೆ ವಿಜಾತಿಯ ಸಂಯುಕ್ತಾಕ್ಷರ. ನೋಡಿ, ಈ ಚಾರ್ಟ್ನಲ್ಲಿ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಹ್ರಸ್ವ ಸ್ವರಗಳು ಯಾವ್ಯಾವುದು, ದೀರ್ಘ ಸ್ವರಗಳು ಯಾವ್ಯಾವುದು. ನೋಡಿ, ದೀರ್ಘ ಸ್ವರಗಳು ಯಾವ್ಯಾವುದು, ಅಲ್ಪ ಪ್ರಾಣ ಅಕ್ಷರಗಳು ಯಾವ್ಯಾವುದು, ಮಹಾಪ್ರಾಣ ಅಕ್ಷರಗಳು ಯಾವ್ಯಾವುದು, ಅನುನಾಸಿಕ ಅಕ್ಷರಗಳು ಯಾವ್ಯಾವುದು, ಅದೇ ಥರ ಅವರ್ಗೀಯ ವ್ಯಂಜನಗಳು ಯಾವ್ಯಾವುದು, ಅನುಸ್ವಾರ ಮತ್ತು ವಿಸರ್ಗ. ಕಾಣಿಸ್ತಾ ಇದೆ ಅಲ್ವಾ? ಹ್ರಸ್ವ ಆರು, ದೀರ್ಘ ಏಳು, ಅಲ್ಪಪ್ರಾಣ ಹತ್ತು ಅಕ್ಷರಗಳು, ಮಹಾಪ್ರಾಣ ಹತ್ತು ಅಕ್ಷರಗಳು, ಅನುನಾಸಿಕ ಐದು ಅಕ್ಷರಗಳು, ಅದೇ ರೀತಿ ಅವರ್ಗೀಯ ವ್ಯಂಜನ ಒಂಬತ್ತು ಅಕ್ಷರಗಳು, ಅನುಸ್ವಾರ ಒಂದು, ವಿಸರ್ಗ ಒಂದು. ಸ್ವಲ್ಪ ಪ್ರಶ್ನೆಯನ್ನ ಕ್ಲಿಷ್ಟ ಮಾಡಬೇಕು ಅನ್ಸಿದ್ರೆ ನೋಡಿ, ಅಕ್ಷರಗಳು ಎಲ್ಲಿ ಜನಿಸುತ್ತೆ ಅಂದರೆ ನಮ್ಮ ನಾಭಿಯಿಂದ ಬಂದಂತಹ ಉಸಿರು ಎಲ್ಲೆಲ್ಲಿ ತಡೆಗಳನ್ನು ಒಡ್ಡಿ ಅಕ್ಷರಗಳ ಉಚ್ಚಾರಣೆಗೆ ಅವಕಾಶ ಮಾಡಿಕೊಡುತ್ತೆ ಅನ್ನೋದೇ ಇದು ಅಕ್ಷರಗಳ ವರ್ಣೋತ್ಪತ್ತಿ ಸ್ಥಾನ ಅಂತ. ಅಂದರೆ ಅಕ್ಷರಗಳು ಎಲ್ಲೆಲ್ಲಿ ಜನಿಸುತ್ತವೆ ಅಂತ. ಕಂಠ್ಯ ಅಂದರೆ ಕಂಠದಲ್ಲಿ ಜನಿಸುವಂಥ ಅಕ್ಷರಗಳನ್ನು ಇಲ್ಲಿ ಪಟ್ಟಿ ಕೊಡಲಾಗಿದೆ, ಓದ್ಕೊಳ್ಳಿ ಯಾವ್ಯಾವುದು ಅಂತ. ನೋಡಿ, ಉಚ್ಚಾರಣೆ ಮಾಡಿ ನೋಡಿದಾಗ ಈ ಎಲ್ಲ ಅಕ್ಷರಗಳು ಕೂಡ ನಮಗೆ ಕಂಠದಲ್ಲಿ ಹುಟ್ಟುತ್ತೆ. ಹಾಗಾಗಿನೇ ಈ ಅಕ್ಷರಗಳನ್ನು ಒಂದು ಸಾಲಿಗೆ ನಾವು ಜೋಡಿಸಿದ್ದು. ಅದು ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ವರ್ಣಮಾಲೆಯನ್ನು ಜೋಡಿಸಲಾಗಿದೆ. ಅದೇ ಥರ ತಾಲವ್ಯ ಅಂದರೆ ದವಡೆ, ದವಡೆಯ ಒಂದು ಸಹಾಯದಿಂದ ಹುಟ್ಟುತ್ತೆ. ಚ ಇಂದ ಚ ಜ ಜ ಜ ನ, ಚ ಚ ಜ ಜ, ಇವುಗಳನ್ನು ನಾವು ತಾಲವ್ಯಾಕ್ಷರಗಳು ಅಂತ ಕರೆದ್ವಿ. ಹಾಗಾಗಿ ಅವುಗಳನ್ನು ಒಂದು ಗುಂಪು ಮಾಡಿದ್ವಿ. ನಂತರ ಮೂರ್ಧನ್ಯ ಅಂದರೆ ಅಂಗಳಿನ ಮೇಲ್ಭಾಗಕ್ಕೆ ಬಡಿದು ನಾಲಿಗೆ ಆವಾಗ ಹುಟ್ಟುವಂಥ ಅಕ್ಷರಗಳು. ನೋಡಿ, ಟ ಟ ಡ ಢ ವ್ಯಂಜನಗಳು, ಅವುಗಳ ಜೊತೆಗೆ ಇವುಗಳು. ಆದರೆ ನಾನು ಮುಖ್ಯವಾದಂಥ ಅಕ್ಷರಗಳನ್ನು ಹೇಳ್ತಾ ಇದ್ದೀನಿ. ಈ ಕ ಖ ಗ ಘ ಕಂಠ್ಯ, ಚ ಛ ಜ ಝ ತಾಲವ್ಯ, ಟ ಠ ಡ ಢ ಇದು ಮೂರ್ಧನ್ಯ. ಅದೇ ಥರ ತ ಥ ದ ಧ ಅದು ದಂತ್ಯ. ಅಂದರೆ ಹಲ್ಲುಗಳ ಸಹಾಯದಿಂದ ನಾಲಿಗೆಯ ತುದಿ ಮೇಲಿನ ಹಲ್ಲುಗಳಿಗೆ ಸಾಲುಗಳಿಗೆ ತಾಕಿ ಉತ್ಪತ್ತಿಯಾಗುವಂಥ ಅಕ್ಷರಗಳು. ಇನ್ನು ಓಷ್ಠ್ಯ ಅಂದರೆ ತುಟಿಯ ಸಹಾಯದಿಂದ ಉತ್ಪತ್ತಿಯಾಗುತ್ತೆ. ಪ ಫ ಬ ಭ. ನೋಡಿ ಮತ್ತೊಮ್ಮೆ, ಕಂಠ್ಯ ಕವರ್ಗ, ತಾಲವ್ಯ ಚವರ್ಗ, ಮೂರ್ಧನ್ಯ ಟವರ್ಗ, ದಂತ್ಯ ತವರ್ಗ, ಓಷ್ಠ್ಯ ಪವರ್ಗ. ಇದು ಹೆಚ್ಚಿನದಾಗಿ ಈ ಅಕ್ಷರಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇದನ್ನು ನೋಡ್ಕೊಳ್ತಾ ಬನ್ನಿ. ಅದೇ ರೀತಿಯಾಗಿ ಒಂದಷ್ಟು ಪ್ರಶ್ನೆಗಳನ್ನು ಬಿಡಿಸಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ಈಗ ಕನ್ನಡ ವರ್ಣಮಾಲೆ ಇರುವ ಒಟ್ಟು ಅಕ್ಷರಗಳ ಸಂಖ್ಯೆ ನೀವು ಆನ್ಸರ್ ಮಾಡ್ತಾ ಹೋಗ್ಬೋದು, ನಲವತ್ತೊಂಬತ್ತು. ಇದೇ ರೀತಿಯಾಗಿ ಕೇಶಿರಾಜನ ಪ್ರಕಾರ ಕನ್ನಡದ ಅಕ್ಷರಗಳೆಷ್ಟಿತ್ತು? ನಲವತ್ತ ಏಳು. ಇನ್ನು ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು? ಆರು. ಈ ರೀತಿಯಾಗಿ ನೀವು ಕೂಡ ಅದನ್ನು ಉತ್ತರಿಸ್ತಾ ಬನ್ನಿ. ಇದರ ಪಿ ಡಿ ಎಫ್ ಅನ್ನು ನಾನು ಟೆಲಿಗ್ರಾಮಲ್ಲಿ ಸರಳ ಕನ್ನಡ ಸುಲಭ ವ್ಯಾಕರಣ ಅನ್ನುವಂಥ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕ್ತೀನಿ. ಈ ಪಿ ಡಿ ಎಫನ್ನು ಅಲ್ಲಿ ಪ್ರಶ್ನೆಗಳು ಇದೆ, ಉತ್ತರಗಳು ಇದೆ. ಅಲ್ಲಿ ನೀವು ನೋಡ್ಕೊಬಹುದು ಯಾವ ಪ್ರಶ್ನೆಗೆ ಯಾವ ಉತ್ತರ ಅಂತ. ನಂತರ ಮುಂದಿನ ಟಾಪಿಕ್ಗೆ ಹೋಗೋಣ. ನೋಡಿ, ಈ ಎಲ್ಲ ಪ್ರಶ್ನೆಗಳು ಕೂಡ ನಿಮಗೆ ಅಲ್ಲಿ ಸಿಗುತ್ತೆ, ಓದ್ಕೊಳ್ಬೋದು. ಈಗಾಗಲೇ ಸಾಮಾನ್ಯ ಕನ್ನಡಕ್ಕೆ ಯಾರು ತಯಾರಿಯನ್ನು ನಡೆಸಿದ್ದೀರಾ, ಖಂಡಿತ ಇದೆಲ್ಲ ಅವ್ರಿಗೆ ಸರಳ ಅನಿಸುತ್ತೆ. ಅವರು ಬೇರೆ ಟಾಪಿಕನ್ನು ಓದ್ಕೊಳ್ಳಿ. ಏನೂ ಓದಿಲ್ಲ ನಮಗೆ, ಇನ್ನು ಕೆಲವೇ ದಿನ ಎಕ್ಸಾಮ್ ಇದೆ ಅನ್ನೋರಿಗೆ ಮಾತ್ರ ಈ ವಿಡಿಯೋ ಮಾಡಲಾಗ್ತಿದೆ. ಈ ವರ್ಣಮಾಲೆಯ ಒಂದು ಟಾಪಿಕ್ನ ಇದು ಆನ್ಸರ್ ಕೀ ಆಗಿದೆ. ಇದನ್ನು ಕೂಡ ಪಿ ಡಿ ಎಫ್ನ ಶೇರ್ ಮಾಡ್ತೇನೆ. ಜಾಯಿನ್ ಆಗಿ ಆ ಪಿ ಡಿ ಎಫ್ ಪಡ್ಕೊಂಡು ಓದ್ತಾ ಬನ್ನಿ. ಏಕೆಂದರೆ ಕೆಲವರು ಬುಕ್ ಕೇಳಿದ್ರಿ ಕೊರಿಯರ್ ಮಾಡಿ ಅಂತ, ಅಂದರೆ ಎರಡು ಮೂರು ದಿನದಲ್ಲಿ ನೀವೇನು ಓದ್ತೀರಾ ಬುಕ್ ತೊಗೊಂಡು, ಆ ನಂತರ ತಗೊಳ್ಳಿ. ಕಡ್ಡಾಯ ಕನ್ನಡ ಪರೀಕ್ಷೆಯ ಆ ನಂತರ ತಗೊಳ್ಳಿ, ಓದ್ತೀರಿ. ಈಗ ಇಷ್ಟು ಸಾಕಾಗುತ್ತೆ, ಇಷ್ಟನ್ನು ಓದ್ತಾ ಬನ್ನಿ. ನಂತರ ಬರೋಣ ನಾಮಪದ. ನಾಮಪದ ಅಂತಾಗ ಹೆಸರನ್ನು ಸೂಚಿಸುವ ಎಲ್ಲ ಪದಗಳನ್ನು ನಾವು ನಾಮಪದ ಅಂತೀವಿ. ಒಂದು ನೆನ್ಪಿಟ್ಕೊಳ್ಬೇಕು, ನಾವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೂ ವ್ಯಾಖ್ಯೆಗಳನ್ನು ಕೇಳೋದಿಲ್ಲ, ಪದಗಳನ್ನು ಕೊಟ್ಟು ಗುರುತಿಸೋದಿಕ್ಕೆ ಹೆಚ್ಚು ಹೇಳ್ತಾರೆ ಹೊರತು ಯಾವುದನ್ನೇ ವ್ಯಾಖ್ಯೆಗಳನ್ನು ಕೇಳೋದಿಲ್ಲ. ನಾಮಪದದ ವ್ಯಾಖ್ಯೆ ಏನು ಅಥವಾ ಸಂಧಿಯ ವ್ಯಾಖ್ಯೆ ಏನು, ಸಮಾಸದ ವ್ಯಾಖ್ಯೆ ಏನು ಅಂತ ಖಂಡಿತ ಎಲ್ಲೂ ಕೇಳಲ್ಲ. ಹಾಗಾಗಿ ನಾವು ಹೆಚ್ಚು ಉದಾಹರಣೆಗಳ ಕಡೆ ಗಮನವನ್ನು ಕೊಡಬೇಕು. ನೋಡಿ, ನಾಮ ಪ್ರಕೃತಿ ಅಂತಂದರೆ ನಾಮಪದದ ಮೂಲ ರೂಪವನ್ನು ನಾವು ನಾಮ ಪ್ರಕೃತಿ ಅಂತೀವಿ. ಯಾವುದೇ ಒಂದು ನಾಮಪದಕ್ಕೆ ಮೂಲ ಪದ ಇರುತ್ತೆ. ಇಲ್ಲಿ ನೋಡಿ, ನಾಮಪದ ಆಗಬೇಕು ಅಂತಂದರೆ ನಾವು ನೋಡಿ ರಾಮ ಪ್ಲಸ್ ಈಗೆ ಸೇರಿಸಿದ್ರೆ ರಾಮನಿಗೆ ಆಯಿತು. ಇಲ್ಲಿ ರಾಮ ಅನ್ನೋದು ನಾಮ ಪ್ರಕೃತಿ, ಇದು ವಿಭಕ್ತಿ ಪ್ರತ್ಯಯ, ಇದು ನಾಮಪದ.
ಹಾಗಾಗಿ ನಮಗೆ ಗೊತ್ತಿರಬೇಕು, ನಾಮ ಪ್ರಕೃತಿಯ ಜೊತೆಗೆ ಏನು ಸೇರಿದ್ರೆ ನಾಮಪದ ಆಗುತ್ತೆ, ವಿಭಕ್ತಿ ಪ್ರತ್ಯಯ ಸೇರಿದ್ರೆ ನಾಮಪದ ಆಗುತ್ತೆ. ಹಾಗಾದರೆ ನಾಮಪದವನ್ನು ಬಿಡಿಸಿ ಅಂದಾಗ ನಾವು ಹೇಗೆ ಬಿಡಿಸ್ಬೇಕು? ನಾಮ ಪ್ರಕೃತಿಯನ್ನು ಬಿಡಿಸ್ಬೇಕು, ಅದ್ರ ಜೊತೆಗಿರುವಂತಹ ವಿಭಕ್ತಿ ಪ್ರತ್ಯಯನ ಬಿಡಿಸ್ಬೇಕು ಸ್ನೇಹಿತರೆ. ಸ್ವಲ್ಪ ಹೇಳ್ತಾ ಇರೋದು ವೇಗ ಆಯಿತು ಅನ್ಸಿದ್ರೆ ನೀವು ಅಲ್ಲಲ್ಲೇ ನಿಲ್ಲಿಸಿ ಅದನ್ನೇ ಮತ್ತೆ ಮತ್ತೆ ಕೇಳ್ತಾ ಬನ್ನಿ, ಅರ್ಥ ಆಗುತ್ತೆ. ಯಾಕೆಂದರೆ ಹೆಚ್ಚು ಸಮಯ ತಗೊಳ್ಳೋದು ಸರಿಯಲ್ಲ ಪರೀಕ್ಷಾ ಸಮಯದಲ್ಲಿ, ಹಾಗಾಗಿ ಬೇಗ ಬೇಗ ಹೋಗೋಣ. ನಂತರ ಬನ್ನಿ, ಇದರಲ್ಲಿ ವಿಧಗಳು. ಇದರಲ್ಲಿ ವಿಧಗಳನ್ನು ನಾವು ನೋಡಿದಾಗ ಒಂದನೇದು ವಸ್ತುವಾಚಕ, ಎರಡನೇದು ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಣಾಮವಾಚಕ, ಪ್ರಕಾರವಾಚಕ, ದಿಗ್ವಾಚಕ. ಇದು ಪರಿಣಾಮ ಅಲ್ಲ, ಪರಿಮಾಣವಾಚಕ ಅಂತ ಮಾಡ್ಕೊಳ್ಳಿ. ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಸರ್ವನಾಮ, ಇದಿಷ್ಟು ವಿಧಗಳನ್ನು ನೋಡ್ತೀವಿ. ಆದರೆ ಇದು ತುಂಬ ಸರಳ, ನೋಡ್ತಾ ಬನ್ನಿ ಯಾವ್ಯಾವುದು ಅಂತ. ಮತ್ತು ವಸ್ತುವಾಚಕದಲ್ಲಿ ಮೂರು ವಿಧಗಳನ್ನು ನಾವು ನೋಡ್ತೇವೆ. ಯಾವ್ಯಾವ್ದಪ್ಪ ಅಂತಂದರೆ ಅದು ರೂಢಿಯಿಂದ ಬಂದಂಥ ಎಲ್ಲ ಹೆಸರುಗಳು, ವ್ಯವಹಾರಕ್ಕಾಗಿ ಇಟ್ಟಂತಹ ಎಲ್ಲ ಹೆಸರುಗಳು ಅಂಕಿತನಾಮ. ಇನ್ನು ಅನ್ವರ್ಥನಾಮ ಅಂತಂದರೆ ಯಾವುದೇ ಉದ್ಯೋಗಗಳ ಹೆಸರನ್ನು ಕೊಡಲಿ ಅಥವಾ ಅವರ ಗುಣ ಸ್ವಭಾವದಿಂದ ಇಟ್ಟಂತಹ ಹೆಸರು ಅನ್ವರ್ಥನಾಮ. ಸೊ ಇದನ್ನು ನಾವು ಡೆಫಿನೇಷನ್ನ ಕೇಳೋದಿಲ್ಲ ಪರೀಕ್ಷೆಯಲ್ಲಿ. ಹಾಗಾದರೆ ಏನು ಕೇಳ್ತಾರೆ? ವಿದ್ವಾಂಸ ಅನ್ನೋ ಪದವು ಯಾವ ವಸ್ತುವಾಚಕವಾಗಿದೆ ಅಂತ ಕೇಳ್ತಾರೆ. ಅವಾಗ ನಿಮಗೆ ಗೊತ್ತು, ಗೊತ್ತಾಗಬೇಕು, ಎಲ್ಲ ಉದ್ಯೋಗಗಳು ಕೂಡ ಅನ್ವರ್ಥನಾಮಕ್ಕೆ ಬರುತ್ತೆ. ಜೊತೆಗೆ ಆ ಗುಣವನ್ನು ಹೊಂದಿದ್ರೆ ಮಾತ್ರ ಅನ್ವರ್ಥನಾಮಕ್ಕೆ ಬರುತ್ತೆ. ಯಾರು ವಿದ್ವತ್ತನ್ನು ಹೊಂದಿದನೋ ಅವನನ್ನು ಮಾತ್ರ ವಿದ್ವಾಂಸ ಅಂತೀವಿ. ಯಾರು ವಿದ್ಯೆಯನ್ನು ಕಲಿತಿದಾನೋ ಅವನನ್ನು ಮಾತ್ರ ನಾವು ಅನ್ವರ್ಥನಾಮವಾಗಿ ವಿದ್ಯಾರ್ಥಿ ಅಂತ ಅಂತೀವಿ. ಯಾರು ಶಿಕ್ಷಣವನ್ನು ನೀಡ್ತಾ ಇದ್ದಾರೋ ಅವರು ಶಿಕ್ಷಕರು, ಅವರು ಮಾತ್ರ ಶಿಕ್ಷಕರು. ಹಾಗಾಗಿ ಇವೆಲ್ಲವೂ ಕೂಡ ಅನ್ವರ್ಥನಾಮಕ್ಕೆ ಬರುತ್ತೆ. ಅವರು ಮಾತ್ರ ಯಾವಾಗ ಆಗಿರ್ತಾರೋ ಆವಾಗ ಅನ್ವರ್ಥನಾಮಕ್ಕೆ ಬರುತ್ತೆ. ಅದಲ್ಲದೆ ಸುಮ್ಮನೆ ಇಟ್ಟಂತಹ ಹೆಸರು, ಯಾವುದೋ ಒಂದು ಇಟ್ಟಂತಹ ಹೆಸರು, ಗುಣ ಲಕ್ಷಣಗಳನ್ನು ನೋಡದೆ ಸುಮ್ಮನೆ ಹಾಗೆ ವ್ಯವಹಾರಕ್ಕೋಸ್ಕರ ಇಟ್ಟಂತಹ ಹೆಸರು ಅದೇನಾಗಿರುತ್ತೆ? ಅಂಕಿತನಾಮವಾಗಿರುತ್ತೆ. ರೂಢನಾಮ ಅಂತಂದರೆ ಏನೂ ಹೆಸರಿಟ್ಟಿರಲ್ಲ, ಸುಮ್ಮನೆ ಆ ವಸ್ತುವನ್ನು ಹಾಗೆ ಕರೆಯುವಂಥದ್ದು. ಉದಾಹರಣೆಗೆ ನೋಡಿ, ಯಾವುದೋ ಒಂದು ಸುಮ್ಮನೆ ನದಿ ಅಂತ ಹೇಳ್ತೇವೆ, ಅದು ಯಾವ ನದಿ ಅಂತ ನಾವು ಹೆಸರು ಹೇಳ್ತಾ ಇಲ್ಲ, ಆಯಿತಾ? ಅದು ಯಾವ ನದಿನಾದರೂ ಕೂಡ ಆಗಿರ್ಬೋದು, ಗೋದಾವರಿ ಇರ್ಬೋದು, ಕೃಷ್ಣ ಇರ್ಬೋದು, ಕಾಳಿ ಇರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಕಾವೇರಿ ಇರ್ಬೋದು. ಹಾಗೆ ಹೆಸರಿನಿಂದ ಕರೆದಾಗ ಅದು ಅಂಕಿತನಾಮವಾಗುತ್ತೆ. ಅದೇ ಜೀವನದಿ ಅಂದಾಗ, ಅಂದರೆ ಯಾಕೆಂದರೆ ಅದು ಬತ್ತು ಹೋಗೋದಿಲ್ಲ, ಅದಕ್ಕೆ ಒಂದು ಗುಣ ಇದೆ, ಬತ್ತಿ ಹೋಗದ ಗುಣ ಇದೆ. ಜೀವನದಿ ಅಂತ ಹೇಳಿದಾಗ ಅದು ಅನ್ವರ್ಥನಾಮವಾಗುತ್ತೆ. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಬರೀ ನದಿ ಅಂದರೆ ರೂಢನಾಮ, ಅದೇ ಕಾವೇರಿ ಅಂತ ಹೆಸರಿಟ್ಟು ಕರೆದ್ರೆ ಅಂಕಿತನಾಮ, ಜೀವನದಿ ಅಂತ ಅಂದರೆ ಅನ್ವರ್ಥನಾಮ.
ಅದೇ ರೀತಿಯಾಗಿ ಗುಣವಾಚಕ. ಗುಣವಾಚಕ ಅಂದರೆ ಈಗಾಗಲೇ ಹೇಳಿದ್ವಿ, ಗುಣವನ್ನು ಹೇಳೋವಂಥದ್ದು. ಯಾವುದೋ ಒಂದು ವಸ್ತು ಕಹಿ ಇದೆ, ಸಿಹಿ ಇದೆ, ಅದು ಹಳೆಯದಾಗಿದೆ, ಹೊಸದಾಗಿದೆ, ಚಿಕ್ಕದಾಗಿದೆ, ಇಂಪಾಗಿದೆ, ಈ ರೀತಿಯಾಗಿ ಗುಣವನ್ನು ಹೇಳುವಂಥ ಎಲ್ಲ ಪದಗಳು ಗುಣವಾಚಕಗಳು. ಆಯಿತಾ? ಸಂಖ್ಯೆಯನ್ನು ಹೇಳುವಂತಹ ಎಲ್ಲ ಪದಗಳು. ಸಂಖ್ಯೆ ಅಂದ ತಕ್ಷಣ ನಿಮಗೆ ಐದು, ಹತ್ತು ಈ ಥರದ ಪದಗಳು ಕೊಡಲ್ಲ, ಅರ್ಧ, ಮುಕ್ಕಾಲು ಈ ರೀತಿಯ ಪದಗಳು ಕೊಡ್ತಾರೆ ಕನ್ಫ್ಯೂಸ್ ಆಗಬೇಕು ಅಂತ. ಆವಾಗ ನಿಮ್ಗೆ ಗೊತ್ತಿರಬೇಕು ಅದು ಕೂಡ ಸಂಖ್ಯೆ ಅಂತ. ಸಂಖ್ಯೆಯ ವಾಚಕ, ಇದಕ್ಕೂ ಇದಕ್ಕೂ ಸ್ವಲ್ಪ ನಮಗೆ ಗೊಂದಲ ಆಗುತ್ತೆ, ಗೊಂದಲ ಮಾಡ್ಕೊಳ್ಬಾರ್ದು. ನೋಡಿ, ಬರೀ ಸಂಖ್ಯೆಯನ್ನು ಹೇಳ್ತಿದ್ರೆ ಅದು ಸಂಖ್ಯಾವಾಚಕ. ಸಂಖ್ಯೆಯ ಜೊತೆಗೆ ಯಾವುದಾದರೂ ವಸ್ತುಗಳಿದ್ರೆ, ಆಯಿತಾ, ವ್ಯಕ್ತಿ ಇದ್ದರೆ, ಆಯಿತಾ, ಒಂದು ಪದಾರ್ಥ ಇದ್ದರೆ, ಅಥವಾ ಯಾವುದಾದ್ರೂ ಅಕ್ಷರಗಳು ಜೊತೆಗೆ ಸೇರಿಕೊಂಡಿದ್ರೆ, ಒಂದು ಅಂತಂದರೆ ಸಂಖ್ಯಾವಾಚಕ. ಆದರೆ ಒಂದನೆಯ ತರಗತಿ, ಆಯಿತಾ, ಎರಡನೆಯ ತರಗತಿ, ಅಲ್ಲಿ ನಿಂತಿರುವವರು ಇಬ್ಬರು, ಎರಡು ಅಂತ ನಾವು ಹೇಳಲ್ಲ, ಅಲ್ಲಿ ನಿಂತಿರುವವರು ಎರಡು ಮೂರು ಅನ್ನಲ್ಲ, ಇಬ್ಬರು, ಆಯಿತಾ, ಐವರು ಅಂತೀವಿ. ಈ ರೀತಿಯಾಗಿ ಸಂಖ್ಯೆಯ ಜೊತೆಗೆ ಬೇರೆ ಏನಾದರೂ ಇದ್ದರೆ ಸಂಖ್ಯೆಯ ವಾಚಕ ಆಗುತ್ತೆ. ಇನ್ನು ಭಾವನಾಮ, ಭಾವನೆಗಳನ್ನು ಹೇಳುವಂಥದ್ದು, ಬಣ್ಣಗಳ ಬಗ್ಗೆ ಇರ್ಬೋದು ಅದು, ಅಥವಾ ಕ್ರಿಯೆಗಳ ಬಗ್ಗೆ ಇರಬಹುದು, ಆಯಿತಾ. ಅವುಗಳನ್ನು ಭಾವನಾಮ ಅಂತ ಕರಿತೀವಿ. ಯಾವುದೋ ಒಂದು ಭಾವನೆಯನ್ನು ಹೇಳುವಂಥದ್ದು. ಅಲ್ಲಿ ಬಿಳುಪು ಅನ್ನುವಂಥದ್ದು ಒಂದು ಭಾವನೆ. ಯಾಕೆಂದರೆ ಬಿಳುಪು ಅಂದ ತಕ್ಷಣ ಆ ಚಿತ್ರ ನಮ್ಮ ಕಣ್ಣು ಮುಂದೆ ಬರುತ್ತೆ, ನಮ್ಮ ಭಾವನೆಗೆ ಬರುತ್ತೆ. ಹಾಗಾಗಿ ಆಯಿತಾ. ಮತ್ತು ನೋಟ ಅಂದರೆ ನೋಟ ನೋಡಿ ಅಂದ ತಕ್ಷಣ ಅದನ್ನು ನಾವು ಮಾಡ್ತೇವೆ, ಆ ಭಾವನೆ ನಮ್ಮ ಕಣ್ಣು ಮುಂದೆ ಬರುತ್ತೆ. ಅವುಗಳೆಲ್ಲವೂ ಕೂಡ ಒಂದು ಭಾವನೆ ನಮ್ಮ ಕಣ್ಣು ಮುಂದೆ ತರುವಂತಹ ಎಲ್ಲ ಪದಗಳು ಕೂಡ ಭಾವನಾಮ. ನಂತರ ಪರಿಮಾಣ ಅಂದರೆ ಪ್ರಮಾಣ ಅಂತ, ಒಂದು ಪ್ರಮಾಣ, ಅಳತೆ. ಹಾಗಾದರೆ ಅಳತೆಯನ್ನು ಸೂಚಿಸುವಂಥದ್ದು ಯಾವುದು? ಒಂದು ಗಾತ್ರ, ಒಂದು ಅಳತೆ. ಅಷ್ಟು, ಇಷ್ಟು, ಎಷ್ಟು ಇವೆಲ್ಲವೂ ಅಳತೆಯನ್ನು ಸೂಚಿಸುತ್ತೆ. ಕೆಲವು ದಿನ, ಹಲವು ಅನ್ನುವಂಥದ್ದು, ಕೆಲವು, ಹಲವು ಇವೆಲ್ಲವೂ ಏನನ್ನ ಸೂಚಿಸ್ತಾ ಇದೆ? ಒಂದು ಪ್ರಮಾಣವನ್ನು ಸೂಚಿಸ್ತಾ ಇದೆ, ಆಯಿತಾ. ಆ ನಂತರ ಬರುತ್ತೆ ಪ್ರಕಾರವಾಚಕ. ಪ್ರಕಾರ ಅಂದರೆ ಯಾವ ಟೈಪ್ ಅಂತ, ಯಾವ ಟೈಪಲ್ಲಿದೆ, ಅಂಥ, ಇಂಥ, ಎಂಥ, ಆ ರೀತಿಯಾದಂತಹ ಪದಗಳನ್ನು ನಾವು ಪ್ರಕಾರವಾಚಕ ಅಂತೀವಿ. ನೋಡಿ, ಅಳತೆಯನ್ನು ಗುರುತಿಸಿ ಹೇಳೋದು ಪ್ರಮಾಣವಾಚಕ ಆದರೆ, ಆ ವಸ್ತು ಹೇಗಿದೆ ಅಂತ ಹೇಳೋದು, ಅಂಥ ವಸ್ತುವನ್ನೇ ತಗೊಂಡ್ಬಾ, ಇಂತಹ ಒಂದು ಹೂವನ್ನು ತಗೊಂಡ್ಬಾ, ಎಲ್ಲ ಹೇಳಿ ಇಂತಹದನ್ನೇ ತಗೊಂಡು ಬಾ ಅಂತ ಹೇಳೋದು. ಎಳೆಯ ತರಕಾರಿಯನ್ನು ತಗೊಂಡು ಬಾ, ಇಂಥದ್ದೇ ತಗೊಂಡು ಬರಬೇಕು ಅಂತ ಹೇಳ್ತೀವಲ್ಲ, ಅದು ಎಳೆಯ ತರಕಾರಿ ಅಂತಂದಾಗ ಅದೇನಾಯಿತು? ಗುಣವಾಚಕ ಆಯಿತು. ಅಂತಹ ತರಕಾರಿಯನ್ನೇ ತಗೊಂಡು ಬಾ ಅಂತಂದಾಗ ಪ್ರಕಾರವಾಚಕ ಆಯಿತು. ಕೆಲವು ಹಣ್ಣುಗಳನ್ನ ತಗೊಂಡು ಬಾ ಅಂತಂದಾಗ ಏನಾಯಿತು? ಪ್ರಮಾಣ ಅಥವಾ ಪರಿಮಾಣ ವಾಚಕ ಆಯಿತು. ಇದನ್ನು ಅರ್ಥ ಮಾಡ್ಕೊತ ಹೋಗಿ, ಒಂದು ಎಕ್ಸಾಂಪಲ್ ನೀವೇ ತಗೊಂಡು ಅರ್ಥ ಮಾಡ್ಕೊತಾ ಹೋಗಿ.
ನಂತರ ನೋಡಿ, ದಿಕ್ಕುಗಳನ್ನು ಹೇಳುವಂಥದ್ದು ದಿಗ್ವಾಚಕ. ನಮಗೆ ದಿಕ್ಕುಗಳೆಲ್ಲ ಗೊತ್ತು, ಆದರೆ ಅದನ್ನು ಕೊಡಲ್ಲ ಪರೀಕ್ಷೆಯಲ್ಲಿ. ಅತ್ತ, ಇತ್ತ, ಆಚೆ, ಈಚೆ ಅಂತಾರೆ, ಮೇಲೆ ಕೆಳಗೆ. ಆವಾಗ ನಮಗೆ ಸ್ವಲ್ಪ ಗೊಂದಲ ಆಗುತ್ತೆ. ಅದು ಕೂಡ ದಿಕ್ಕೆ, ಆಯಿತಾ? ಇದನ್ನು ಕೂಡ ದಿಕ್ಕು ಅಂತಲೇ ನಾವು ತಗೊಳ್ತೀವಿ, ದಿಗ್ವಾಚಕ ಅಂತಲೇ ತಗೊಳ್ತೀವಿ. ನಂತರ ಬರೋಣ ಸರ್ವನಾಮ. ಸರ್ವನಾಮಕ್ಕೆ ಬಂದಾಗ ಮತ್ತೆ ಮೂರು ವಿಧಗಳನ್ನು ನಾವು ನೋಡ್ತೇವೆ. ನಾಮಪದದ ಬದಲಿಗೆ ಆ ಜಾಗದಲ್ಲಿ ಬಳಸುವಂಥದ್ದು ಸರ್ವನಾಮ. ಅದನ್ನು ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ, ಆತ್ಮಾರ್ಥಕ ಅಂತೀವಿ. ನೋಡಿ, ಪ್ರಶ್ನೆಯ ರೂಪದಲ್ಲಿರೋದೆಲ್ಲವೂ ಕೂಡ ಪ್ರಶ್ನಾರ್ಥಕ, ತುಂಬ ಈಸಿ. ಆತ್ಮಾರ್ಥಕ ಅಂತಂದರೆ ತಿಳ್ಕೊಳ್ಳಿ, ತಾ ಅನ್ನುವಂಥ ಅಕ್ಷರ ಎಲ್ಲೆಲ್ಲಿದೆ, ತಾನು, ತಾವು, ತಮಗೆ, ಈ ರೀತಿ ತಾ ಅಕ್ಷರ ಎಲ್ಲೆಲ್ಲಿ ಬರುತ್ತೋ ಸ್ನೇಹಿತರೆ ಅದೆಲ್ಲವೂ ಕೂಡ ಆತ್ಮಾರ್ಥಕ. ಹಳೆಗನ್ನಡದಲ್ಲಾದರೆ ಆ, ಆನ್, ಆಮ್ ಈ ರೀತಿಯಾಗಿ. ಇನ್ನು ಪುರುಷಾರ್ಥಕದಲ್ಲಿ ಮತ್ತೆ ವಿಧಗಳನ್ನು ನಾವು ನೋಡ್ತೇವೆ. ನೋಡಿ, ಪುರುಷವಾಚಕದಲ್ಲಿ ಪುರುಷಾರ್ಥಕದಲ್ಲಿ ಉತ್ತಮ ಪುರುಷ ನಾನು, ಅದೇ ಬಹುವಚನ ಆದರೆ ನಾವು. ನೋಡಿ, ಉತ್ತಮ, ನಾನು ಉತ್ತಮ ಅಂತ ತಿಳ್ಕೊಬೇಕು. ನಾನು, ನಾವು ಉತ್ತಮ, ಆಯಿತಾ? ನೀನು, ನೀವು ಮಧ್ಯಮ. ಇದನ್ನು ಹೀಗೆ ನೆನ್ಪಿಟ್ಕೊಳ್ಬೇಕು. ಅವನು, ಅವಳು, ಅದು ಪ್ರಥಮ. ಅವುಗಳಿಗೆ ಬಹುವಚನ ರೂಪವನ್ನು ನೀವು ನೋಡ್ಕೊಳ್ಬೋದು ಆಮೇಲೆ. ನೋಡಿ, ಈ ರೀತಿಯಾಗಿ ನೆನ್ಪಿಟ್ಕೊಳ್ಳಿ. ನಾನು, ನಾವು ಉತ್ತಮ, ನೀನು, ನೀವು ಮಧ್ಯಮ, ಅವನು, ಅವಳು, ಅವ ಅವರು, ಅದು, ಅವು ಎಲ್ಲ ಪ್ರಥಮ. ಅಕ್ಷರದ ಮುಖಾಂತರ ನೆನ್ಪಿಟ್ ನೆನ್ಪಿಟ್ಕೊಳ್ಬೇಕು ಅಂದರೆ ಉತ್ತಮ ಪುರುಷ ನಾ, ಮಧ್ಯಮ ಪುರುಷ ನೀ, ಪ್ರಥಮ ಪುರುಷ ಆ ಮತ್ತು ಇ. ನೋಡಿ, ಎಲ್ಲ ಕಡೆ ಆ ಬರ್ತಾ ಇದೆ, ಅವರು, ಅವನು, ಅವಳು, ಆ ಬರ್ತಾ ಇದೆ. ಹಾಗಾಗಿ ಉತ್ತಮ ಪುರುಷ ನಾ, ಮಧ್ಯಮ ಪುರುಷ ನೀ, ಪ್ರಥಮ ಪುರುಷ ಆ, ಇ ಅಂತ ನೆನ್ಪಿಟ್ಕೊಳ್ಳಿ, ಸಾಕಾಗುತ್ತೆ. ಇದು ನೆನಪಿರುತ್ತೆ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ನಾಮಪದಕ್ಕೆ ಸಂಬಂಧಿಸಿದಂಥ ಒಂದಷ್ಟು ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳನ್ನು ಓದಿ ಉತ್ತರಿಸೋದಕ್ಕೆ ಪ್ರಯತ್ನ ಪಡಿ. ಉತ್ತರಗಳು ಕೂಡ ಕೊಡಲಾಗಿದೆ, ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಂತರ ಬನ್ನಿ ಕ್ರಿಯಾಪದ. ಕ್ರಿಯೆಯನ್ನು ಹೇಳುವಂತಹ ಎಲ್ಲ ಪದಗಳು ಕ್ರಿಯಾಪದಗಳು. ಅಲ್ಲಿ ನಾವು ಮುಖ್ಯವಾಗಿ ನೋಡಿ, ಧಾತು ಧಾತುಗೆ ಬಂದಾಗ ಸಕರ್ಮಕ ಧಾತು, ಅಕರ್ಮಕ ಧಾತು ಅಂತ ಪ್ರಶ್ನೆಯನ್ನು ಕೇಳ್ತಾರೆ ಪರೀಕ್ಷೆಯಲ್ಲಿ. ಇಲ್ಲಿ ಸಕರ್ಮಕ ಧಾತು ಅಂತಂದರೆ ಯಾವುದು ಸಕರ್ಮಕ ಧಾತು, ಯಾವುದು ಅಕರ್ಮಕ ಧಾತು ಅಂತಂದರೆ ಒಂದು ವಾಕ್ಯದಲ್ಲಿ ಕರ್ಮಪದ ಬೇಕೇ ಬೇಕು, ಆಯಿತಾ? ಆ ಕರ್ಮಪದ ಯಾವುದನ್ನು ಬಯಸ್ತಾ ಇದೆ ಅದು ಸಕರ್ಮಕ. ಕರ್ಮಪದ ಬೇಡ ಅಂದಿದ್ದು ಅಕರ್ಮಕ. ಉದಾಹರಣೆ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ.
ಮಗು ಕುಡಿಯಿತು ಅಂತೀವಿ, ಆಗ ಏನನ್ನು ಅಂತೀವಿ. ಏನನ್ನು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರೆ, ಏನು ಅನ್ನುವಂಥ ಪ್ರಶ್ನೆ ಬಂದರೆ ಆ ಪದದ ಮೇಲೆ ಅದು ಸಕರ್ಮಕ. ಹೇಗೆ, ಏಕೆ, ಯಾವಾಗ, ಈ ಎಲ್ಲ ಪ್ರಶ್ನೆಗಳು ಬಂದರೆ ಅದು ಅಕರ್ಮಕ. ಆಯಿತಾ? ಮಗು ಕುಡಿಯಿತು ಅಂದರೆ ಏನು ಅಂತೀವಿ, ಆದರೆ ಮಗು ಮಲಗಿತು ಅಂದರೆ ಏನು ಅನ್ನಲ್ಲ. ಯಾವಾಗ ಮಲಗಿತ್ತು, ಏಕೆ ಮಲಗಿತ್ತು, ಹೇಗೆ ಮಲಗಿತ್ತು ಅಂತೀವಿ. ನೋಡಿ ನೋಡಿ ಇಲ್ಲೇ ಇದೆ, ಕಂಡಿಡ್ಕೊಳ್ಳಿ. ಯಾವ ಒಂದು ಪದಕ್ಕೆ ಏನು ಅನ್ನುವಂಥ ಪ್ರಶ್ನೆಯನ್ನು ಹಾಕ್ತೀವಿ, ಯಾವ ಒಂದು ಕ್ರಿಯೆಗೆ ಏನು ಅನ್ನುವಂಥ ಪ್ರಶ್ನೆಯನ್ನು ಹಾಕ್ತೀವಿ, ಅದು ಸಕರ್ಮಕ. ಉಳಿದಂತೆ ಯಾವುದೇ ಪ್ರಶ್ನೆಗಳನ್ನು ಹಾಕಿದ್ರೂ ಕೂಡ ಅದು ಅಕರ್ಮಕ. ಹುಡುಗ ಓದಿದನು, ಏನನ್ನ ಓದ್ದ ಅಂತೀವಿ, ಆಯಿತಾ? ಆ ರೀತಿಯಾಗಿ ಏನನ್ನು ಅನ್ನುವಂಥ ಪ್ರಶ್ನೆ ಬಂದರೆ ಸಕರ್ಮಕ. ಉಳಿದಿದ್ದೆಲ್ಲವೂ ಕೂಡ ಪ್ರಶ್ನೆಗಳ ರೂಪದಲ್ಲಿ ಬಂದರೆ ಅಕರ್ಮಕ ಧಾತು. ಮತ್ತೊಂದು ರೀತಿಯಲ್ಲಿ ಕ್ರಿಯಾಪದವನ್ನು ವಿಭಾಗ ಮಾಡ್ತೇವೆ. ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ ಮತ್ತು ಪ್ರೇರಣಾರ್ಥಕ. ಕ್ರಿಯಾಪದ ಒಂದು ಅದರಲ್ಲಿ ಆಜ್ಞೆ, ಹಾರೈಕೆ, ಆಶೀರ್ವಾದದ ರೂಪದಲ್ಲಿದ್ದರೆ ಇಲ್ಲಿ ನೀವು ಅಲಿ ಅನ್ನುವಂತಹ ಒಂದು ಕೊನೆಗೆ ಅಕ್ಷರಗಳು ಬರೋದನ್ನು ಗಮನಿಸಿ. ಅಲಿ ಮತ್ತು ಣ, ಮಾಡೋಣ, ತಿನ್ನೋಣ, ಹೋಗೋಣ, ಬರೋಣ, ಮಾಡಲಿ, ತಿನ್ನಲಿ, ನೋಡಲಿ. ಒಟ್ಟಾರೆ ಅಲಿ ಅನ್ನುವಂಥದ್ದು ಕೊನೆಗೆ ಬಂದರೆ ಅಥವಾ ಣ ಬಂದರೆ ವಿದ್ಯಾರ್ಥಕ ಅಂತ ನೆನ್ಪಿಟ್ಕೊಳ್ಳಿ. ನಿಷೇಧಾರ್ಥಕ ಅಂದರೆ ಆ ಕೆಲಸ ಮಾಡಂಗಿಲ್ಲ, ಮಾಡಬಾರ್ದು ಅಂತ ಹೇಳೋದು. ತಿನ್ನರು, ನೋಡರು, ಹೋಗರು, ತಿನ್ನಳು, ಹೋಗನು, ಅನು, ಅಳು, ಅರು ಬಂದರೆ ಕೊನೆಗೆ ಅದು ನಿಷೇಧಾರ್ಥಕ. ಆ ಬರ್ತಿರೋದನ್ನು ಗಮನಿಸಿ. ಸಂಭವನಾರ್ಥಕ ತಿಂದಾನು, ಮಾಡಿಯಾನು, ಮಾಡಿಯಾರು, ಆ ಬರ್ತಿರೋದು ಗಮನಿಸಿ. ಇಲ್ಲಿ ಅ ಬರ್ತಿರೋದು ಗಮನಿಸಿ, ಇಲ್ಲಿ ಆ ಬರ್ತಿರೋದು ಗಮನಿಸಿ, ಇಲ್ಲಿ ಅಲ್ಲಿ ಮತ್ತೆ ಣ. ಪ್ರೇರಣಾ ಪ್ರೇರಣಾರ್ಥಕ ಅಂದರೆ ಇಸು ಬರುತ್ತೆ, ಇಸು ಪ್ರತ್ಯಯ, ಮಾಡಿಸು, ತಿನ್ನಿಸು ಅಂದರೆ ಬೇರೆಯವ್ರ ಕಡೆಯಿಂದ ಆ ಕೆಲಸನ ಮಾಡಿಸು ಅಂತ. ಇಸು ಬಂದರೆ ಪ್ರೇರಣಾರ್ಥಕ. ನೋಡಿ ಸ್ನೇಹಿತರೆ, ಸರಳವಾಗಿ ತಿಳ್ಕೊಳ್ಳಿ. ಕೊನೆಗೆ ಅಲಿ ಮತ್ತು ಣ ಬಂದರೆ ವಿದ್ಯಾರ್ಥಕ, ಕೊನೆಗೆ ಕೊನೆಯಿಂದ ಎರಡನೇ ಅಕ್ಷರ ಆ ಬಂದರೆ ನಿಷೇಧಾರ್ಥಕ, ಕೊನೆಯಿಂದ ಎರಡನೇ ಅಕ್ಷರ ಆ ಬಂದರೆ ಸಂಭವನಾರ್ಥಕ, ಆಯಿತಾ? ಪ್ರೇರಣಾರ್ಥಕ ಇಸು ಬಂದರೆ ಪ್ರೇರಣಾರ್ಥಕ. ಇದು ಒಂದು ಸ್ವಲ್ಪ ಟ್ರಿಕ್ಸು. ಈ ರೀತಿಯಾಗಿ ಕ್ರಿಯಾಪದದ ಮೇಲೆ ಒಂದಷ್ಟು ಪ್ರಶ್ನೆಗಳನ್ನು ಕೊಡಲಾಗಿದೆ, ಜೊತೆಗೆ ಆನ್ಸರನ್ನು ಕೂಡ ಕೊಡಲಾಗಿದೆ. ನಂತರ ಬರೋಣ ವಿಭಕ್ತಿ ಪ್ರತ್ಯಯ. ಇದಕ್ಕೆ ನೀವು ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಮತ್ತು ಹಳಗನ್ನಡ ವಿಭಕ್ತಿ ಪ್ರತ್ಯಯನ ಕಂಠಪಾಠ ಮಾಡಬೇಕು. ಜೊತೆಗೆ ಕಾರಕಾರ್ಥಗಳನ್ನು ಕೇಳ್ತಾರೆ ಸ್ನೇಹಿತರೆ. ಕಾರಕಾರ್ಥಗಳು ಅಂದರೆ ಈ ಹಳೆಗ ವಿಭಕ್ತಿ ಪ್ರತ್ಯಯಗಳಿರ್ತಲ್ವ, ಅವುಗಳ ಕೆಲಸ ಅದು. ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಹೂ ಅಂತ ನೋಡೋಣ. ಈ ಹೂ ಅನ್ನೋದು ಯಾವುದ್ರ ಜೊತೆಗೆ ಬಳಕೆ ಆಗುತ್ತೆ? ಕರ್ತೃವಿನ ಜೊತೆಗೆ ಬಳಕೆ ಆಗುತ್ತೆ. ಹಾಗಾಗಿ ಕರ್ತೃ.
ಕಾರಕಾರ್ಥ. ಅನ್ನು ಅನ್ನೋದು ಕರ್ಮಪದದ ಜೊತೆಗೆ ಬಳಕೆ ಆಗುತ್ತೆ, ಕರ್ಮಾರ್ಥ. ಇಂದ ಅನ್ನೋದು ಕರಣಾರ್ಥದ ಜೊತೆಗೆ ಬಳಕೆ ಆಗುತ್ತೆ. ಅದೇ ಥರ ಕಂಠಪಾಠ ಮಾಡಬೇಕು. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ. ಹೀಗೆ ಕೇಳ್ತಾರೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ. ಸಂಬೋಧನ ಹೆಚ್ಚು ಕೇಳೋದಿಲ್ಲ, ಯಾಕೆಂದರೆ ಅದು ಸಂಸ್ಕೃತದ್ದು. ನೋಡಿ, ಇವುಗಳನ್ನು ಕೇಳ್ತಾರೆ. ಕಾರಕಾರ್ಥಗಳನ್ನು ಮುಖ್ಯವಾಗಿ ನೋಡ್ಕೊಳ್ಳಿ, ಕಂಠಪಾಠ ಮಾಡಬೇಕು. ನಂತರ ಹಳೆಗನ್ನಡ ವಿಭಕ್ತಿ ಪ್ರತ್ಯಯ, ಹೊಸಗನ್ನಡ ವಿಭಕ್ತಿ ಪ್ರತ್ಯಯವನ್ನು ನೋಡ್ಕೊಳ್ಳಿ, ಕೇಳ್ತಾರೆ. ಅದೇ ರೀತಿಯಾಗಿ ತತ್ಸಮ ತದ್ಭವಗಳ ತರಗತಿ ಒಂದು ಈಗಾಗಲೇ ನಡೆದಿದೆ. ಯಾವ ಯಾವ ಅಕ್ಷರಗಳಿಗೆ ಯಾವ ಯಾವ ಅಕ್ಷರಗಳು ತದ್ಭವವಾಗಿ ಬರುತ್ತೆ ಅನ್ನೋದು ಆ ತರಗತಿಯಲ್ಲಿ ನೋಡಿ, ಜೊತೆಗೆ ಗುರುತು ಮಾಡ್ಕೊಳ್ಳಿ. ಜೊತೆಗೆ ನಂತರ ಆ ಪಟ್ಟಿಯನ್ನು ಕೂಡ ಕೊಡಲಾಗಿದೆ ನೋಡಿ, ಪಟ್ಟಿಯನ್ನು ಕೂಡ ಕೊಡಲಾಗಿದೆ, ಯಾವ್ಯಾವ ಅಕ್ಷರಗಳಿಗೆ ಯಾವ್ಯಾವ ಅಕ್ಷರ ಬರುತ್ತೆ ಅಂತ. ಈ ಪಟ್ಟಿಯನ್ನು ಓದ್ಕೊಂಡ್ರೆ ನಿಮಗೆ ಪರೀಕ್ಷೆಯಲ್ಲಿ ತುಂಬ ಅನುಕೂಲ ಆಗುತ್ತೆ. ನಿಮಗೆ ಗೆಸ್ ಮಾಡಬೇಕು ಅಂದರೆ ಯಾವ ಅಕ್ಷರ ಹೋಗಿ ಯಾವ ಅಕ್ಷರ ಬರುತ್ತೆ ಅಂತ ಒಂದು ಎರಡು ತರಗತಿಗಳಿದೆ ತತ್ಸಮ ತದ್ಭವ, ಅದನ್ನು ನೋಡಿ ಇದನ್ನು ಓದಿದ್ರೆ ಅರ್ಥ ಆಗುತ್ತೆ. ಈ ಪಿ ಡಿ ಎಫ್ನ ನಾನು ಟೆಲಿಗ್ರಾಮ್ಗೆ ಹಾಕ್ತೀನಿ. ಪುಸ್ತಕ ನಿಮಗೆ ಬೇಕಂದರೆ ಇದು ಸಾಮಾನ್ಯ ಕನ್ನಡ ಪುಸ್ತಕ, ಜೊತೆಗೆ ಕಡ್ಡಾಯ ಕನ್ನಡ ಕೂಡ ಆಗತ್ತೆ. ಇದು ಪರಿಪೂರ್ಣವಾಗಿ ಎಲ್ಲವನ್ನ ಒಳಗೊಂಡಿದೆ. ವ್ಯಾಕರಣ, ಸಾಹಿತ್ಯ ಮತ್ತು ಅಭ್ಯಾಸ ಪತ್ರಿಕೆಗಳನ್ನು ಕೂಡ ಒಳಗೊಂಡಿದೆ. ಈ ಪುಸ್ತಕದ ಮಾಹಿತಿ ಬೇಕಿದ್ದಲ್ಲಿ ನಾನು ಕೊಡುವಂತಹ ನಂಬರ್ಗೆ ಕರೆ ಮಾಡಬೇಡಿ, ಸ್ವೀಕರಿಸಲ್ಲ. ವಾಟ್ಸಪ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಿ. Seven nine seven double five nine five two one five seven nine seven double five nine five two one ಫೈವ್ಗೆ WhatsApp ಮಾಡಿ ಈ ಪುಸ್ತಕದ ಮಾಹಿತಿಯನ್ನು ಪಡ್ಕೊಳ್ಳಿ. ಇದು ಭಾಗ ಒಂದು, ಕಡ್ಡಾಯ ಕನ್ನಡ ಭಾಗ ಒಂದು. ನಾಳಿನ ವಿಡಿಯೋದಲ್ಲಿ ಭಾಗ ಎರಡನ್ನು ನೋಡ್ತಾ ಬರೋಣ. ಇದಿಷ್ಟನ್ನು ಕೂಡ ಮತ್ತೆ ಮತ್ತೆ ಪುನರಾವರ್ತನೆ ಮಾಡಿ, ಇಲ್ಲಾಂದರೆ ಖಂಡಿತ ಮರ್ತೋಗುತ್ತೆ. ಪುನರಾವರ್ತನೆ ಓದಿನಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಹಾಗಾಗಿ ನೀವು ಹೆಚ್ಚೆಚ್ಚು ಪುನರಾವರ್ತನೆ ಮಾಡ್ತಾ ಬಂದರೆ ಪರೀಕ್ಷೆಯಲ್ಲಿ ಬೇಗ ನೆನಪು ಬರುತ್ತೆ ಅಂತ ಹೇಳ್ತಾ, ಬಹಳಷ್ಟು ಪ್ರಶ್ನೆಗಳಿಗೆ ಗೆಸ್ ಮಾಡಾಕಿ ಇಪ್ಪತ್ತರಿಂದ ಮೂವತ್ತು ಅಂಕಗಳು ನೀವು ಗೆಸ್ ಮುಖಾಂತರನೇ ಪಡ್ಕೊಳ್ಬೋದು. ಇನ್ನು ಬೇಕಾಗಿರೋದು ಎಷ್ಟು ಅಂಕ ನಿಮಗೆ? ಮೂವತ್ತೇ ಅಂಕ. ಹಾಗಾಗಿ ಗೆಸ್ ಮುಖಾಂತರ ಮೂವತ್ತು ಬಂದರೆ ಇನ್ನು ಮೂರು ನಾಲ್ಕು ದಿನಗಳಲ್ಲಿ ಓದುವಂಥ ಕಂಟೆಂಟಿಂದ ಮೂವತ್ತು ಖಂಡಿತ ಬರುತ್ತೆ. ಪರೀಕ್ಷೆಯನ್ನು ಒಂದು ಆಶಾವಾದಿಯಾಗಿ ಎದುರಿಸೋಣ ಅಂತ ಹೇಳ್ತಾ, ಹೆಚ್ಚೆಚ್ಚು ಆಳವಾಗಿ ಓದ್ತಾ ಬನ್ನಿ. ಸಾಮಾನ್ಯ ಕನ್ನಡಕ್ಕೆ ಈ ರೀತಿಯ ಪ್ರಶ್ನೆಗಳಿರಲ್ಲ, ಸ್ವಲ್ಪ ಆಳವಾಗ್ತಾ ಹೋಗುತ್ತೆ. ಹಾಗಾಗಿ ಇಷ್ಟನ್ನು ಹೇಳ್ತಾ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕೂಡ ತಿಳಿಸ್ಕೊಡಿ. ಮುಂದೆ ಯಾವ ಒಂದು ಟಾಪಿಕ್ ಬಗ್ಗೆ ಬೇಕಾಗುತ್ತೆ ನಿಮಗೆ ವಿಡಿಯೋ ಅದನ್ನು ಕೂಡ ತಿಳಿಸ್ಕೊಡಿ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.